ಹಾಯ್ ಹೆಲೋ ಅಸ್ಸಲಾಮ್ ಅಲೈಕುಮ್, welcome to our channel Shabana Misba. ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ಮೊಟ್ಟ ಮೊದಲಿಗೆ ಎಲ್ಲರಿಗೂ ಉಗಾದಿ ಹಬ್ಬದ ಶುಭಾಶಯಗಳು. ಹಾಗೆ ನಮ್ಮ ರಂಜಾನ್ ಈದ್ ಮುಬಾರಕ್ ಎಲ್ಲರಿಗೂ. ಸೊ ನಾನು ಇವತ್ತು ರಂಜಾನ್ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಮಗೆ ಒಂದು ಗ್ರ್ಯಾಂಡ್ ಫುಲ್ಲಾಗಿ ಮಾಡುವಂಥ ಇಯರ್ಲಿ ಒಂದು ಹಬ್ಬ ಇದು ನಮಗೆ. ಇದರಲ್ಲಿ ನಮ್ಮ ತುಂಬ ಅಂದರೆ ದೊಡ್ಡವರಿಂದ ಚಿಕ್ಕವರಿಂದ ಪ್ರೀತಿ ವಿಶ್ವಾಸ ಹಂಚೋ ಹಬ್ಬನೇ ಅಂತ ಅಂದ್ಕೊಳ್ಳಿ ಇದನ್ನು. ಸೊ ನಾನಿಲ್ಲಿ ಫಸ್ಟು ಮಕ್ಕಳಿಗೆ ಇಬ್ಬರಿಗೂ ಸಲೂನ್ಗೆ ಕರ್ಕೊಂಡು ಬಂದೆ. ಈ ಒಂದು ಸಲೂನಲ್ಲಿ ಏನು ಸ್ಪೆಷಾಲಿಟಿ ಗೊತ್ತಾ? ನಾನು ನೋಡಿದ್ದು ಹೊರಗಡೆಯಿಂದ ನೋಡ್ತಾ ಇದ್ದೆ ನಾನು ಯಾವಾಗಲೂ ಈ ಸಲೂನ್ಗೆ ಹೋಗಬೇಕು ಒಂದ್ಸಲ ಮಕ್ಳನ್ನ ಕರ್ಕೊಂಡು ಅಂತ. ಈ ಸಲೂನಲ್ಲಿ ಏನಿತ್ತಂದರೆ ಸ್ಪೆಷಾಲಿಟಿ, ನಾವು ಮಾಮೂಲಿ ಕಟಿಂಗ್ ಶಾಪಲ್ಲಿ ಕೊಡೋ ಅಷ್ಟು ಪೇ ಮಾ ಅದು ಸೇಮ್ ಪೇ ಇಲ್ಲೇ ಮಾಡಿದ್ದು ನಾನು. ಎಷ್ಟು ಎಲ್ಲಿ ಹೊರಗಡೆ ನಾನು ಚಿಕ್ಕ ಪುಟ್ಟದ ಅಂಗಡಿಗಳಲ್ಲಿ ಹೋಗ್ತಾ ಇದ್ದೆ, ಆ ಅಂಗಡಿಯಲ್ಲಿ ಕೊಟ್ಟಿದ್ದು ಕಾಸ್ಟೇ ಇಲ್ಲೂ ಕೊಟ್ಟೆ ನಾನು. ನನಗೆ ತುಂಬ ಹ್ಯಾಪಿ ಆಯಿತು, ತುಂಬ ಫೀಲ್ ಆಯಿತು ನನಗೆ ಇಲ್ಲಿ. ಹೇರ್ ವೇಸ್ ಸಲೂನ್ ಅಂತ ಇದು ತುಂಬ ತುಂಬಾ ನೋಡೋಕೆ ಅಟ್ರಾಕ್ಟಿವ್ ಆಗಿದೆ. ತುಂಬಾ ಒಳ್ಳೆ ಸ್ಪೆಷಲ್ ಆಫರ್ಸ್ಗಳಿರುತ್ತೆ. ಆಫರ್ಸ್ ಅಂದರೆ ನೋಡ್ಬೋದು ನೀವು ಇಲ್ಲೆಲ್ಲ ಎಲ್ಲ ತುಂಬ ಎಲ್ಲ ಮಾಮೂಲಿ ನಾವು ಕಟಿಂಗ್ ಶಾಪಲ್ಲಿ ಕೊಡೋ ರೇಟ್ಗಳೇ ಇದೆ ಇಲ್ಲೆಲ್ಲ. ನನ್ನ ಮಗಳಿಗೆ ಇಷ್ಟು ಚೆನ್ನಾಗಿ ಕಟಿಂಗ್ ಮಾಡಿದ್ರು ಅವರು, ತುಂಬಾ ಇಷ್ಟ ಆಯಿತು ನನಗೆ. ಅವ್ರದ್ದು ಫುಲ್ಲು ಕರ್ಲಿ ಹೇರ್ ಇದ್ದಿದ್ದು ನನ್ನ ಮಗಳದ್ದು, ಅದನ್ನು ನೀಟಾಗಿ ರೆಡಿ ಮಾಡಿ ಕೊಟ್ಟರು ಅವರು. ಸೊ ಅದಾದ ನಂತರ ನಾನು ಬೆಳಗ್ಗೆ ಮಾರ್ನಿಂಗ್ ಐದು ಗಂಟೆಗೆ ಎದ್ದು ನಮಾಜ್ನ ಮುಗಿಸಿ ಫಸ್ಟ್ ಆಫ್ ಆಲ್ ನಮ್ಮ ಮನೇಲಿ ಎಲ್ಲರ ಮನೇಲೂ ರೆಡಿ ಆಗೋದು ಶೀರ್ ಕುರ್ಮಾ. ಹಾಂ, ಶೀರ್ ಕುರ್ಮಾಯಿಂದ ನಾವು ಈ ಹಬ್ಬನ ಸ್ಟಾರ್ಟ್ ಮಾಡ್ತೀವಿ. ಸೊ ನಾನಿಲ್ಲಿ ಎರಡು ಲೀಟ್ರ್ ಹಾಲ್ದು ಮಾಡ್ತಾಯಿದ್ದೀನಿ. ಸೊ ಅಕ್ಕಪಕ್ಕ ಫ್ರೆಂಡ್ಸ್ ಇದ್ದಾರೆ, ಸೊ ಅವ್ರಿಗೂ ಕೂಡ ಕೊಡಬೇಕಲ್ಲ. ಫ್ರೆಂಡ್ಸ್ ಅಂದರೆ ಫ್ರೆಂಡ್ಸ್ ಅಂದರೆ ಹಬ್ಬ ಅಂದರೆ ಇದು ಹಂಚ್ಕೊ ಹಂಚಿ ಮಾಡುವಂಥ ಪ್ರೀತಿ ವಿಶ್ವಾಸವನ್ನು ಹಂಚಿ ಮಾಡುವಂಥ ಹಬ್ಬನೇ ಅಂದ್ಕೊಳ್ಳಿ. ಸೊ ಮಾಡ್ತಾಯಿದ್ದೆ ನಾನು ಪ್ರಿಪ್ರೇಷನ್, ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಶೀರ್ಕುರ್ಮ ರೆಸಿಪಿ ತುಂಬ ಜನ ಕೇಳ್ತೀರಾ ಶೀರ್ಕುರ್ಮ ಶೀರ್ಕುರ್ಮ ಅಂತ. ಹಬ್ಬ ಬಂದರೆ ನನಗೆ ತುಂಬ ಖುಷಿ ಆಗುತ್ತೆ ಶೀರ್ಕುರ್ಮ ಮಾಡೋದಕ್ಕೆ. ಸೊ ಎರಡು ಮೂರು ಥರ ವೆರೈಟಿಗಳು ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ನಾನು ಇದು ಒಂದು ಶೀರ್ಕುರ್ಮ ಒಂದು ಸ್ಪೆಷಲ್ ಎಲ್ಲರ ಮನೆಯಲ್ಲೂ ಮಾಡಿ ಮಾಡುವಂಥ ಈ ಹಬ್ಬಕ್ಕೆ ಸ್ಪೆಷಲ್ ಒಂದು ಸ್ವೀಟ್ ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಎರಡು ಲೀಟ್ರ್ ಹಾಲಿಗೆ ಎರಡು ಕಪ್ಪು ಸಕ್ಕರೆಯನ್ನು ಹಾಕಿದ್ದೀನಿ. ಸೊ ಯಾರೆಲ್ಲ ಯುಗಾದಿ ಹಬ್ಬನ ಆಚರಿಸ್ತಾ ಇದ್ದೀರಾ ಎಲ್ಲರಿಗೂ ತುಂಬ ಶುಭವಾಗಲಿ ಈ ಈ ಒಂದು ಯುಗಾದಿ ಹಬ್ಬ. ಯಾರು ಕಷ್ಟದಲ್ಲಿದ್ದೀರಾ, ನೋವಲ್ಲಿದ್ದೀರಾ, ಹಾಂ ಎಲ್ರಿಗೂ ಖುಷಿಯನ್ನು ತಂದುಕೊಡಲಿ ಆ ದೇವರು ನಿಮಗೆ. ಮತ್ತು ಎಲ್ಲರೂ ಒಂದು ಬಯಸೋದೇನೆಂದರೆ ಒಂದು ಆರೋಗ್ಯಕರವಾದ ಜೀವನ. ಆ ಒಂದು ಆರೋಗ್ಯಕರವಾದ ಜೀವನ ನಿಮಗೆ ದೇವರು ಕೊಡಲಿ ಅಂತ ಆಶಿಸ್ತೀನಿ ನಾನು. ಮತ್ತು ನಾನು ಎರಡು ಕಪ್ಪು ಹಾಲು ಸಾರಿ ಎರಡು ಕಪ್ಪು ಸಕ್ಕರೆಯನ್ನು ಹಾಕಿದೆ. ಅದಾದ ನಂತರ ನಾನು ಇಲ್ಲಿ ಕೋವಾ ತೊಗೊಂಡಿದ್ದೆ. ಕೋವಾ ತುಂಬ ಗಟ್ಟಿಯಾಗಿತ್ತು, ಇದರಲ್ಲಿ ಹಾಕಿಬಿಟ್ಟಿದ್ದೆ ನಾನು ಫ್ರೀಝರಲ್ಲಿ. ಸೊ ಅದಕ್ಕೆ ನಾನು ಸ್ವಲ್ಪ ಬಿಸಿ ಹಾಲು ಹಾಕಿ ಸ್ವಲ್ಪ ಮೆಲ್ಟ್ ಮಾಡಿಕೊಂಡೆ. ಸೊ ಅದಾದ ನಂತರ ಸೇಮಿಯಾ. ಸೊ ಈ ಒಂದು ಸೇಮಿಯಾ ರೋಸ್ಟೆಡ್ ಸೇಮಿಯಾ ಇದು. ನಾನು ಶಿವಾಜಿನಗರಕ್ಕೆ ಹೋದಾಗ ಒಂದು ಕಿಲೋ ತಂದಿದ್ದೆ. ನೀವು ಮನೆಯಲ್ಲೇ ಅಂಗಡಿಯಲ್ಲಿ ಸಿಗುತ್ತೆ ಪ್ಯಾಕೆಟ್, ಅದನ್ನು ಯೂಸ್ ಮಾಡಿದ್ರೆ ಸಾಕು. ಇದು ಅಂದರೆ ನಾವು ಕೆ ಜಿ ಲೆಕ್ಕ ತೊಗೊಂಡ್ರೆ ಕಮ್ಮಿನೂ ಬರುತ್ತೆ, ಚೆನ್ನಾಗೂ ಇರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಅಲ್ಲಿ ಅಲ್ಲೇ ರೆಡಿ ಆಗೋದು ಅದು. ಸೊ ಅದಾದ ನಂತರ ನಾನು ಇಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಜಸ್ಟ್ ಬಿಸಿ ಮಾಡ್ತೀನಿ ಅದನ್ನು, ಯಾಕೆಂದರೆ ಅದು ಫಸ್ಟು ರೋಸ್ಟೆಡ್ ಆಗಿದೆ. ಸ್ವಲ್ಪ ತುಪ್ಪ ಹಾಕಿ ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅದು. ಸೊ ಸ್ವಲ್ಪ ಜಸ್ಟ್ ಹಾಗೆ ಕೈ ಆಡಿಸ್ಕೊಳ್ತೀನಿ. ನೀವು ಕಲರೇ ನೋಡ್ತಾ ಇರ್ಬೋದು ಅದು ಎಷ್ಟು ಕಲರ್ ಎಷ್ಟು ಚೆಂದ ಇದೆ ಅಂತ ಕಲರು. ಸೊ ಸುಮ್ಮನೆ ಜಸ್ಟ್ ಕೈ ಆಡಿಸ್ತೀನಿ ಸ್ವಲ್ಪ ಮಟ್ಟಿಗೆ ಅಷ್ಟು. ಆ ಒಂದು ತುಪ್ಪ ಇದೆಯಲ್ಲ ಅದೆಲ್ಲ ಒಂದು ಸೇಮಿಯಾದಲ್ಲಿ ಫುಲ್ ಇದಾಗಿಬಿಡಲಿ, ಫ್ಲೇವರೆಲ್ಲ ಹೋಗಲಿ ಅದರೊಳಗೆ ಅಂತ ಜಸ್ಟ್ ನೋಡಿ ಈ ಥರ ಕೈ ಆಡಿಸ್ತಾ ಇದ್ದೀನಿ ನಾನು. ಸಾಕು ಇಷ್ಟು ಮಾಡಿಕೊಂಡ್ರೆ. ಸೊ ಇದಾದ ನಂತರ ನಾನು ಇದು ಒಂದು ಹೇಳಲೇಬೇಕಂದ್ರೆ ಒಂದು ಸ್ಪೆಷಲ್ ಡಿಶ್, ಸ್ಪೆಷಲ್ ಸ್ವೀಟ್ ಎಲ್ಲರೂ ಮುಸ್ಲಿಂ ಮನೆಗಳಲ್ಲಿ ರೆಡಿ ಆಗುವಂಥ. ಅದಾದ ನಂತರ ನಾನು ಡ್ರೈ ಫ್ರೂಟ್ಸ್ನ ಇಲ್ಲಿ ಸ್ವಲ್ಪ ಇದು ಮಾಡ್ಕೊತೀನಿ. ಅದೇ ಒಂದು ಬಾಟ್ಲಿಗೆ ತುಪ್ಪದಲ್ಲಿ ನಾನು ಫ್ರೈ ಮಾಡ್ಕೊತೀನಿ. ಸೊ ಫ್ರೈ ಮಾಡಿರ್ತೀನಿ. ಸೊ ಅದು ಅದನ್ನು ನೋಡ್ತಾ ನೋಡ್ತಾ ಪಕ್ಕದಲ್ಲಿ ಹಾಲು ನೋಡ್ಕೊಳ್ಬೇಕಲ್ಲ ನಾನು, ಉಕ್ಕು ಹೋದರೆ ಹೋಯಿತು ನನ್ನ ಹಾಲು. ಅದು ಹಾಲು ಹೋಗೋದಕ್ಕಿಂತ ಗ್ಯಾಸ್ ಎಲ್ಲ ಮತ್ತೆ ಕ್ಲೀನ್ ಮಾಡಬೇಕು, ಎಲ್ಲ ತೊಳಿಬೇಕಲ್ಲ, ಅದೊಂದು ಟೆನ್ಷನ್ನು. ಸೊ ಅದಾದ ನಂತರ ನಾನು ಕೋವಾನ ಆ್ಯಡ್ ಮಾಡಿಕೊಂಡೆ ಹಾಲಲ್ಲಿ. ಅದು ಮೆಲ್ಟ್ ಆಗಿಬಿಡುತ್ತೆ ಒಂದು ಎರಡು ನಿಮಿಷ ನಿಮಿಷದಲ್ಲಿ. ನಮ್ಮದು ಹಾಲು ಮತ್ತು ಕೋವಾ ಎರಡೂ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಅದಾದ ನಂತರ ನಾನು ಸೇಮಿಯಾನ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸೇಮಿಯಾ ಕಲರು, ಸೂಪರಾಗಿ ಪರ್ಫೆಕ್ಟಾಗಿ ಬಂದಿದೆ ಕಲರ್ ಅದು. ಸೊ ಅದಾದ ನಂತರ ಅದನ್ನು ನಾನು ಬೇಯಕ್ಕಿಡ್ತೀನಿ. ಒಂದು ಎರಡು ನಿಮಿಷ ಸಾಕು, ಒಂದು ನಿಮಿಷ ಸಾಕು ಆ್ಯಕ್ಚುಲಿ. ಬಿಸಿ ಹಾಲಲ್ಲ ಅದು, ಸವಿ ಹವೆ ಹಬೆಗೇ ಅದು ಬೆಂದುಬಿಡುತ್ತೆ. ಅದಾದ ನಂತರ ನಾನು ಇಲ್ಲಿ ಡ್ರೈ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸಲ್ಲಿ ನಾನು ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ತಾಯಿದ್ದೀನಿ. ಸೊ ನಮ್ಮನೇಲಿ ಕಲ್ಲಂಗಡಿ ಬೀಜ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಚಿರಂಜಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಈ ಒಂದು ಡಿಶ್ಗೆ. ಕಲ್ಲಂಗಡಿ ಬೀಜ ಹಾಕಿದ್ರೆ, ಚಿರಂಜಿ ಹಾಕಿದ್ರೆ ನಮ್ಮನೇಲಿ ಐದಿ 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 ಪಕ್ಕದಲ್ಲಿರ್ತಾರೆ. ಸೊ ಅದಕ್ಕೆ ನಾನು ಇದನ್ನು ಸ್ಕಿಪ್ ಮಾಡಿದ್ದೀನಿ. ಸೊ ತಿನ್ನೋ ಥರ ಹಾಕೋಣ ನಾವು, ವೇಸ್ಟ್ ಮಾಡೋ ಥರ ಬೇಡ ಅಂತ ನಾನು ಇಲ್ಲಿ ಹಾಕಿದ್ದೀನಿ. ನಿಮ್ಮ ಇಷ್ಟ, ನೀವು ಯಾವ ಡ್ರೈ ಫ್ರೂಟ್ ಯೂಸ್ ಮಾಡ್ತೀರೋ ಅದನ್ನೇ ಯೂಸ್ ಮಾಡಿ. ಸೊ ಅದಾದ ನಂತರ ನಾನಿಲ್ಲಿ ಹಾಲು ಸಖತ್ತಾಗಿ ಮಸ್ತಾಗಿ ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಶೀರ್ ಕುರ್ಮಾಗೆ ಹಾಲು ಕಲರ್ ಚೇಂಜ್ ಆಗಬೇಕು, ಆಗ ನಮ್ಮ ಶೀರ್ ಕುರ್ಮಾ ಪರ್ಫೆಕ್ಟಾಗಿ ಬಂದಿದೆ ಅಂತ ಅರ್ಥ. ಸೊ ಅದಾದ ನಂತರ ನಾನು ಡ್ರೈ ಫ್ರೂಟ್ಸ್ಗಳನ್ನು ಆ್ಯಡ್ ಮಾಡ್ತೀನಿ ಇದರಲ್ಲಿ. ಮತ್ತು ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ ಮೇಲೆ ನೋಡಿ ಈ ಥರ ಬರುತ್ತೆ. ನೆಕ್ಸ್ಟ್ ಇದಕ್ಕೆ ಏನು ಬೇಯಕ್ಕಿಡೋ ಅವಶ್ಯಕತೆ ಏನಿಲ್ಲ. ನಾನು ಅದರ ನಂತರ ಗ್ಯಾಸನ್ನು ಆಫ್ ಮಾಡ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಚೆಂದಾಗಿ ಬಂದಿದೆ. ಕಲರ್ ನೋಡಿ ಅರ್ಥ ಆಗುತ್ತೆ ನಿಮಗೆ, ಶೀರ್ ಕುರ್ಮಾ ಕಲರ್ ಈ ಥರ ಬರಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಶೀರ್ ಕುರ್ಮಾ ರೆಡಿ ಆಯಿತು ನಮ್ಮದು. ಸೊ ನಾನು ಈ ಇವಾಗ ಈ ಒಂದು ಡಿಶ್ ರೆಡಿ ಆಗಿದೆ ಅಂತೂ ನಾನು ನೆಕ್ಸ್ಟ್ ಬೇರೆ ಕೆಲಸಗಳನ್ನು ಮಾಡಬೇಕು. ಸೊ ಬೆಳಗ್ಗೆ ಐದೂವರೆ ಆಗಿದೆ ನಾನು ಇದನ್ನು ಮಾಡ್ತಾ ಇರೋದು ಇವಾಗ. ಸೊ ಅದಾದ ನಂತರ ನಮಾಜ್ ಟೈಮು, ನಮಾಜ್ ಮಾಡಬೇಕು, ಮತ್ತು ಮಕ್ಕಳಿಗೆಲ್ಲ ರೆಡಿ ಮಾಡಬೇಕು. ಹಬ್ಬದ ವಾತಾವರಣ, ಹಬ್ಬ ಹಬ್ಬ ಅಂದರೆ ಮಕ್ಕಳಿಗೆ ಖುಷಿ ಅಲ್ಲ, ತುಂಬ ಖುಷಿ. ಹೊಸ ಬಟ್ಟೆ ಸಿಗುತ್ತೆ ಅವ್ರಿಗೆ, ಹೊಸ ಚಪ್ಪಲಿ, ಪ್ರತಿಯೊಂದು ಹೊಸ ಹೊಸದೇ. ನಾವು ಚಿಕ್ಕವರಿದ್ದಾಗ ಇದೇ ಥರ ಎಂಜಾಯ್ ಮಾಡ್ತಿದ್ವಿ. ಸೊ ಎಲ್ಲರಿಗೂ ಒಂದು <clears throat> ಖುಷಿಯ ಸಂದರ್ಭ ಹಬ್ಬ ಅಂದರೆ. ಸೊ ನೋಡಿ ನನ್ನ ಶೀರ್ ಕುರ್ಮಾ ರೆಡಿಯಾಗಿದೆ. ಡ್ರೈ ಫ್ರೂಟ್ಸ್ ಎಲ್ಲ ಮೇಲೆ ಎಷ್ಟು ಚೆನ್ನಾಗಿ ತೇಲ್ತಾ ಇದೆ. ಸೊ ಅದಾದ ನಂತರ ಮಕ್ಕಳೆಲ್ಲ ರೆಡಿ ಆಗ್ತಾಯಿದ್ದಾರೆ. ಇದು ತೋಪು, ನಮಾಜ್ಗೆ ಹೋಗಬೇಕಾದ್ರೆ ಗಂಡು ಮಕ್ಕಳು ಹಾಕ್ಕೊಳೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಗಂಡು ಮಕ್ಕಳಿಗೆ. ಸೊ ಇವನಿಗೆ ನಾಚಿಕೆ ಅಂದರೆ ನಾಚಿಕೆ ವಿಡಿಯೋ ಮುಂದೆ ಬರೋದಕ್ಕೆ, ನನ್ನ ಮಗ ಇವನು. ಸೊ ಅದಾದ ನಂತರ ನನ್ನ ಹಸ್ಬೆಂಡ್ ಬಂದರು ನಮಾಜ್ ಮುಗಿಸ್ಕೊಂಡು. ನಾವು ನಮಾಜ್ ಬಂದು ಆಗಿದ ತಕ್ಷಣ ಇವರಿಗೆ ದೃಷ್ಟಿಯನ್ನು ತೆಗಿತೀವಿ. ಅರಿಶಿನ ನೀರು ಮಾಡಿಬಿಟ್ಟು ದೃಷ್ಟಿಯನ್ನು ತೆಗ್ದು ಒಳಗಡೆ ಕರ್ಕೊಳೋದು ನಾವು. ಇದು ಒಂದು ಸಂಪ್ರದಾಯ ನಮ್ಮ ಮನೆಯಲ್ಲಿ, ನೋಡ್ತಾ ಇರ್ಬೋದು ನೀವು.
ಸೊ ಇವನು ನನ್ನ ತಮ್ಮ. ಆಫ್ಟರ್ ಸಿಕ್ಸ್ ಇಯರ್ಸ್ ಆದಮೇಲೆ ನನ್ನ ಮನೆಗೆ ಬಂದಿದ್ದಾನೆ ಹಬ್ಬಕ್ಕೆ ಅಂತ. ಮೊನ್ನೆ ನನ್ನ ಮಗಳು ಬರ್ತಡೆಗೆ ಬಂದಿದ್ದ. ಸೊ ಅದಾದಮೇಲೆ ಹಬ್ಬ ಅಂತ ನಾವು ಈ ಒಂದು ಹಬ್ಬನ ಜೊತೆಯಲ್ಲಿ ಮಾಡ್ತಾ ಇರೋದು ಆರು ವರ್ಷದ ನಂತರ. ಹೇಳಬೇಕಂದ್ರೆ ಇರೋದೇ ನಾವು ಮೂರು ಜನ, ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರು ಅಂತ. ಸೊ ಮೂರು ಜನದಲ್ಲಿ ನಾವು ಮೂರು ಜನನೂ ಒಟ್ಟಿಗೆ ಇರಬೇಕು ಅನ್ನೋದೊಂದು ಖುಷಿ ಎಲ್ಲರಿಗೂ ಇರುತ್ತಲ್ವ ಅಕ್ಕ ತಂಗಿದಿರಿಗೆ. ಸೊ ಈ ಒಂದು ವಿಡಿಯೋನ ನಾನು ಕದ್ದು ಮುಚ್ಚಿ ಮಾಡಬೇಕಾಯ್ತು, ಯಾಕಂದರೆ ಅವನಿಗೆ ಇಷ್ಟ ಇಲ್ಲ ವಿಡಿಯೋದಲ್ಲೆಲ್ಲ ಬರೋದು. ನೋಡ್ತಾನೆ ನನ್ನ ಚಾನಲಲ್ಲಿ ಬರೋ ಒಂದು ಪ್ರತಿಯೊಂದು ವಿಡಿಯೋ ಶಾರ್ಟ್ಸ್ ಎಲ್ಲ ನೋಡ್ತಾನೆ, ಆದರೂ ನನಗೆ ಕಷ್ಟ ಆಗುತ್ತೆ ಹೇಳ್ಕೊಳೋದಕ್ಕೆ ಒಂದೊಂದು ವಿಷಯಗಳನ್ನ. ಸೊ ನನ್ನ ಹಸ್ಬೆಂಡ್ ರೆಡಿ ಆಗ್ತಾ ಇದ್ದಾರೆ. ಇದು ನನ್ನ ಮಗ ಮತ್ತು ಹಸ್ಬೆಂಡ್ ಇಬ್ಬರು ಒಟ್ಟಿಗೆ ಒಂದೇ ಕಲರ್ ಡ್ರೆಸ್ಸನ್ನು ತಗೊಂಡ್ರು. ಸೊ ಅದನ್ನು ನಾನು ಈ ಈ ಒಂದು ವಿಡಿಯೋ ಮಾಡಬೇಕಾದ್ರೂ ಸ್ವಲ್ಪ ಕದ್ದು ಮುಚ್ಚಿ ಮಾಡಬೇಕಾಯ್ತು. ಅವ್ರಿಗೆ ತೋರಿಸ್ತಾ ತೋರಿಸ್ತಾ ಡ್ರೆಸ್ನ ಮಾಡಿಕೊಂಡೆ. ಅವ್ರಿಗೂ ಇಷ್ಟ ಇರಲಿಲ್ಲ ವಿಡಿಯೋ ಮುಂದೆ ಬರೋದಕ್ಕೆ, ಆದರೂ ಬ ಹೇಳಿದೆ ಎಡಿಟಿಂಗ್ ಮಾಡಬೇಕಾದ್ರೆ ಹೇಳಿಬಿಟ್ಟೆ ನಾನು ಮಾಡಿದ್ದೀನಿ. ಸೊ ರೆಡಿ ಆಗ್ತಾ ಇದ್ದಾರೆ ಅವರು. ಸೊ ಅದಾದ ನಂತರ ನಾನು ನನ್ನ ಮಗಳು ರೆಡಿ ಆದ್ವಿ. ಸೊ ರೆಡಿಯಾಗಿದ್ದು ಒಂದು ಕ್ಲಿಪ್ಪನ್ನು ನೀಟಾಗಿ ತೆಗಿಯೋಕ್ಕಾಗಿಲ್ಲ, ಒಬ್ಬರು ಬೇಕಿತ್ತು ಹೆಲ್ಪಿಗೆ, ಸೊ ಆಗಿಲ್ಲ. ಸೊ ಅದಕ್ಕೆ ನಾನು ಮಿರರ್ ಮುಂದೆ ನಿಂತ್ಕೊಂಡು ನನ್ನ ಒಂದು ಡ್ರೆಸ್ಸನ್ನ ನಾನೇ ಹಿಡ್ಕೊಂಡೆ ನೋಡಿ. Thank you so much. So ಇಷ್ಟಕ್ಕೆ ನಮ್ಮ ಹಬ್ಬವನ್ನು ನಾನು ನಾವು ಮುಗಿಸಿದ್ವಿ. ಸೊ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ please subscribe, share and comment ಮಾಡಿ. Thank you so much ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ.